ಗೈಸ್, ಇದು ನೋಡ್ರಿ, ಕೆಲ್ಸ ಮ್ಯಾಗ ಬಂದೀನಿ. ಇದು ಮುಂಜಾನೆ ಬಾಂಧಕ ಮಾಡಿದೀನಿ. ಯಾನ್ ಖಾನ ಐತ್ರಲ್ಲ ಒಂದೊಂದ್ ಥರ. ಮುಂಜಾನೆದಿಂದ ಇಟ್ಟ ಮಾಡಿದ್ರಿ, ಯಾನ್ ಕೇಸ್ ಹಿಡಿಲ್ಲ. ಈಗ ನಮಸ್ಕಾರ ಕರ್ನಾಟಕ ಮಂದಿ, welcome to my new vlog. ಇದು ನೋಡ್ರಿ, ಇವ್ರು ತಯಾರಾಗದರು ದ್ರಿಗೆಗಳ. ಇವಂದ ಯಾನ ಕಿರಿಕಿರಿ ಚಾಲು ಐತ್ರಿ ಈಗ ಮುಂಜಾನೆ ಮುಂಜಾನೆ ಎದ್ದ. ನಮ್ ಬಂಡ ಬಂದ ನೋಡ್ರಿ ಕೆಲ್ಸಕ್ಕ ಎದ್ದ. ನುಕ್ಸಾನ್ದಾಗ ಇದ್ರಂದ್ರ ಶುಕ್ರವಾರ ಬಿ ಕೆಲ್ಸಕ್ಕೆ ಬರ್ತಾರು, ಫಾಯ್ದೆದಾಗ ಇದ್ರಂದ್ರ ನಾಲ್ಕು ನಾಲ್ಕು ದಿವ್ಸ ಕೆಲ್ಸಕ್ಕೆ ಬರಂಗಿಲ್ಲ ನೋಡ್ರಿ. ಈಗ ಸಾಲಿ ಬಿಟ್ಟು ಕೆಲ್ಸ ಹೋಗ್ರಿ. ಎಲ್ಲಿ ಚುಕಡೆ ಹೊರದ್ರಿ ಇವತ್ತು ನಾವು ಚಿಲ್ಲರ್ ಕೆಲ್ಸ ಐತಿ ಸ್ವಲ್ಪ. ಕೆಲಸ ಮ್ಯಾಗ ಬಂದು ಅರಿವಿಲ್ಲ ತಯಾರಾಗನ್ರಿ. ಇವತ್ತ ನಾವು ಸ್ವಚ್ಛ ಮಾಡಿನ್ರಿ. ಯಾಕಂದ್ರೆ ಒಂದ್ Kc Road ಮ್ಯಾಗ ಒಂದ್ ಸ್ವಲ್ಪ ಅರ್ಜೆಂಟ್ ಚಿಲ್ಲರ್ ಕೆಲ್ಸ ಐತ್ರಿ. ಇದು ನೋಡ್ರಿ, ಬಂದೆವು. ನಮ್ ಇನ್ನ ಮಾಲ್ ಕೆಲ್ಸದ. ಇದ ಮುಂದಿನ ಮಾಡೋದೈತಿ ನೋಡ್ರಿ. ಬಾಂಧಕಮ್ ಹಚ್ಚೈತ್ರಿ ಒಂಥರ. ಯಾಕಂದ್ರೆ ಲೆವೆಲ್ ಟೈಲ್ಸ್ ಮಾಡಿಸಿದ್ರಲ್ಲ, ಲೆವೆಲ್ ಜರ ಹೈಟ್ ಆಗೈತಿ. ಅದ್ರ ಸಂಬಂಧ ಇಲ್ಲಿ ಮುಂದ್ ಕೊಂಡ್ರಂಗಿಲ್ಲ, ಒಂಥರ ಬಾಂಧಕಮ್ ಮಾಡೋದೈತ್ರಿ ಈಗ. ಇದರ ಬಾಂಧಕಮ್ ಮಾಡೋದ್ರಿ ಸುಟ್ಟಿ ನೋಡ್ರಿ, ಏನ್ ಭಾಳ ಕೆಲ್ಸ ಐತಿ. ಇದು ನೋಡ್ರಿ, ನಮ್ಮ ಎಣ್ಣೆ ಸಿಮೆಂಟ್ ತಗೊಂಡ್ ಬರದ. ಬಂಡ वाळू घालायचं माहित नाही तुला? वाळू घालायचं. ಗೈಸ್, ಊಟಕ್ಕೆ ಮನಿಗೆ ಬಂದೇನ್ರಿ, ಡಬ್ಬಿ ಉದರ್ಲಿಗಿನಿ. ಇದು ನೋಡ್ರಿ, ಊಟ ಮಾಡೀನ್ರಿ. ಈಗ ಮತ್ತೆ ಕೆಲ್ಸ ಮಾಡ್ರಿ. ಗೈಸ್, ಕೆಲಸ ಸುಟ್ಟಿ ಮಾಡಿ ಮನಿಗೆ ಬಂದ್ರಿ. ಯಾಕಂದ್ರೆ ಸಾಲಿನ ತರೋದಿತ್ರಿ ಅವಂಗು. ಇಲ್ಲಿ ನೋಡ್ರಿ, ಬ್ಯಾಗ್ ಹೊರಗೆ ಹೋಗದ, ಇಲ್ಲಿ ಇಡು ಹೋಗಿದ ನೋಡ್ರಿ. ನೀವು ಒಬ್ಬ ಫೋನ್ ಹಿಡ್ಕೊ ಕೂತಾನ. ಹೋಮ್ವರ್ಕ್ किया तूने? हाँ, किया ना? पक्का किया ना? दिखा मुझे, दिखा. रात में रोता बैठता है, ये हो नहीं रहा करके. ಈಗ ಒಂದ್ ಸ್ವಲ್ಪ ಫ್ರೆಶ್ ಅಪ್ ಆಗಿರಿ, ಮತ್ತೊಂದ್ ಸ್ವಲ್ಪ ರೌಂಡ್ ಹೊಡೆದು ಬರೋಣ ಕೆಲ್ಸ ಮ್ಯಾಗ. ಕೆಲ್ಸ ಅಂಕ ಏನ್ ಬಿಡ, ಕೆಲಸ ಅಂಕ ಏನ್ ಇಲ್ಲ ಬಿಡ್ರಿ, ಕರೆ ಹೋಗಿ ಮತ್ತೊಂದ್ ರೌಂಡ್ ಹೊಡೆದು ಬರೋಣ. ವಿನಯ ಬಿ ಕರ್ಕೊಂಡ್ ಬರ್ಬೇಕಿಲ್ಲ, ಅವಂಗ ಹೋಗಿ ಕರ್ಕೊಂಡ್ ಬರ್ತೇನ್ರಿ. ಗೈಸ್, ಇದ್ ನೋಡ್ರಿ, ಕೆಲ್ಸ ಮ್ಯಾಗ ಬಂದೀನಿ. ಇದ ಮುಂಜಾನೆ ಬಾಂಧಕ ಮಾಡಿದೀನಿ. ಯಾನ್ ಖಾನ ಐತ್ರಲ್ಲ ಒಂದೊಂದ್ ಥರ. ಮುಂಜಾನೆದಿಂದ ಇಟ್ಟ ಮಾಡಿದ್ರಿ, ಯಾನ್ ಕೇಸ್ ಹಿಡಿಲ್ಲ. ಇದ್ ನೋಡ್ರಿ, ನಮ್ಮ ಪ್ರಶಾಂತ್ ಬಂದ್ ನೋಡ್ರಿ ಡಬ್ಬಿ ತಗೊಂಡ. ಅದ್ ನೋಡ್ರಿ, ವಿನಯನ್ ಡಬ್ಬಿ ನೋಡ್ರಿ. ವಿನಯ್ ಬಂದ್ ನೋಡ್ರಿ ಸುಟ್ಟಿ ಮಾಡಿ. ಕೆಲಸ ಮ್ಯಾಗಿಂದ ಮನಿಗ್ ಬೈನ್ರಿ. ಬರ್ತಾ ಬರ್ತಾ ಇವ ಇಟ್ಟು ಕಾಲಾಗಿನ ಚಪ್ಪಲಾಟ ತಗೊಂಡ್ ನೋಡ್ರಿ ಮಕ್ಕಳಪ್ಪ. ಈಗ ನೋಡ್ರಿ, ಊರಾಗ ಹೋಗೋದಂದ್ರ ಹಂಗ್ರಿ, ಎಲ್ಲರೇ ಗಪ್ಪ ರೆಸ್ಟ್ ಮಾಡೋದ್ರಿ. ಗೈಸ್, ತೆಳಗ ಅಂಗಡಿ ಹೋಗೇನ್ರಿ. ಅಂಗಡಿ ಹೋಗಿ ಹಾಲಷ್ಟು ತೊಗೊಂಡ್ ಬಂದ್ರಿ. ಮುಂಜಾನೆ ಚಾ ಕಡೆ ಬೇಕ್ರಲ್ಲ ಹಾಲ, ಹಾಲಷ್ಟು ತೊಗೊಂಡ್. ಈಗ ಏನ್ ಮಾಡೋದ್ರ ನೋಡ್ರಿ, ಮಂಗ್ಯಗಳು ಅಭ್ಯಾಸ ಮಾಡೋದ್ರ ಏನ್ ಮಾಡೋದ್ರ.
कुछ लाई क्या हमारे?
ಟಿವಿ ನೋಡ್ರಿ.
हमारे लिए लाई कुछ?
ಟಿವಿ ನೋಡ್ಕೊತ ನೋಡ್ಕೊತ ಅಭ್ಯಾಸ ಮಾಡೋದ್ ನೋಡ್ರಿ.
कुछ लाई क्या मेरे लिए?
क्या चाहिए?
क्यों, खाने के लिए?
ಇವತ್ತಿನ ವಿಡಿಯೋ ಇಲ್ಲ ಮುಗಿಸೋಣ್ರಿ. ವಿಡಿಯೋ ಲೈಕ್, ಫಾಲೋ, ಶೇರ್, ಕಮೆಂಟ್ ಮಾಡ್ರಿ, ತಪ್ಪದೆ ಮಾಡ್ರಿ.
लेके आई क्यों?